So hi guys, ಎಲ್ರಿಗೂ ಸಹ ನಮಸ್ಕಾರ. ಮೊಟ್ಟ ಮೊದಲನೇದಾಗಿ ಈ Voice with Sushan YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವನ್ ಯಾವುದು ಒಂಥರ ನಿರ್ಜಲ ಪ್ರದೇಶದಿಂದ ವಿಡಿಯೋ ಮಾಡ್ತಿದ್ದಾನೆ ಅಂತ ನಿಮ್ಗೆಲ್ರಿಗೂ ಪ್ರಶ್ನೆ ಮೂಡ್ಬೋದು. ಎಲ್ಲಿ ಕಾಶ್ಮೀರದ ಒಂದು ಅಟ್ಯಾಕಲ್ಲಿ Speak with Sushan, Voice with Sushan ಆಗಿ ಸಿಕ್ಕಾಕೊಂಡಿದ್ದಾನ ಅನ್ನುವಂಥ ಪ್ರಶ್ನೆನೂ ನಿಮ್ಗೆ ಕಾಡ್ಬೋದು. ಬಟ್ ಕೆಲವು ವಿಚಾರಗಳನ್ನು ನಿಮ್ಮ ಮುಂದೆ ಎಕ್ಸ್ಪ್ರೆಸ್ ಮಾಡ್ತಾ ಈ ವಿಡಿಯೋನ ಕಂಟಿನ್ಯೂ ಮಾಡೋಕ್ಕೆ ಇಷ್ಟಪಡ್ತೀನಿ. ಮೊಟ್ಟ ಮೊದಲನೇದಾಗಿ ಜಮ್ಮು ಕಾಶ್ಮೀರದಲ್ಲಿ ಕಳೆದು ಹೋದಂಥ 28 ಜೀವಗಳು ಏನು ಹೋಗ್ಬಿಟ್ಟಿದ್ದಾವೆ, which is no more, which is fatal. ಆ ಜೀವಕ್ಕೆ ಒಂದು 10 ಸೆಕೆಂಡ್ಗಳ ಒಂದು ಮೌನ ಪ್ರಾರ್ಥನೆಯಿಂದ ಈ ಒಂದು ವಿಡಿಯೋನ ಶುರು ಮಾಡ್ತಿದ್ದೀನಿ. ಓಕೆ ಸ್ನೇಹಿತರೆ, ಎಲ್ರಿಗೂ ಸಹ ನಮಸ್ಕಾರ. ನೀವು ಹೇಳ್ದಂತೆ ಸ್ಪೀಕ್ ವಿತ್ ಸುಶಾನಲ್ಲಿ ಹಲವಾರು ಸೆಲೆಬ್ರಿಟಿ ಇಂಟರ್ವ್ಯೂ ಮಾಡಿದ್ರೆ, ವಾಯ್ಸ್ ವಿತ್ ಸುಶಾನಲ್ಲಿ ಸಮಾಜದಲ್ಲಿ ಆಗ್ತಾ ಇರುವಂಥ ಅನ್ಯಾಯ ಆಗಿರ್ಬೋದು ಅಥವಾ ಯಾವುದೇ ಟೆರರಿಸಮ್ ಆಗಿರ್ಬೋದು, ಇಂಥ ವಿಚಾರಗಳ ಬಗ್ಗೆ ಧ್ವನಿ ಎತ್ತುವಂಥ ಕೆಲಸವನ್ನ ಸದಾ ನಾನು ವಾಯ್ಸ್ ವಿತ್ ಸುಶಾನಲ್ಲಿ ಮಾಡ್ತಾ ಇರ್ತೀನಿ. ನಿಮ್ಮೆಲ್ಲರ ಧ್ವನಿಯಾಗಿ ನಾನು ಇದ್ದೇ ಇರ್ತೀನಿ ಅಂತ ಹೇಳಿದ್ದೀನಿ. ಅದೇ ಕಾರಣದಿಂದ ಈ ಹಿಂದೆ ಅಂದ್ರೆ ಜಸ್ಟ್ ಆನ್ ಏಪ್ರಿಲ್ 22nd ಏನು ಟೆರರ್ ಅಟ್ಯಾಕ್ ಆಗಿದೆ, that was just yesterday. ಆ ಒಂದು ವಿಚಾರದ ಬಗ್ಗೆ ನನಗಂತೂ ಮಾನಸಿಕವಾಗಿ ತುಂಬಾ ಬೇಸರ ಆಗಿದೆ. ಜೊತೆಗೆ ಇಲ್ಲಿನ ಪರಿಸ್ಥಿತಿ ನೋಡಿದ್ರೆ, ಸಿಚುಯೇಷನ್ ನೋಡಿದ್ರೆ ನಿಮ್ಗೆ ಏನ್ ಫೀಲ್ ಕೊಡುತ್ತೆ ನನಗೆ ಗೊತ್ತಿಲ್ಲ. ಬಟ್ ನನಗೆ ಕೆಲವು ಇಮೋಷನ್ಸ್ ತಡ್ಕೊಳಕ್ಕಾಗಲ್ಲ, ಅಷ್ಟೊಂದು ಹರ್ಟ್ ಮಾಡಿದೆ. ಅದೇನು ಅಂತ ಬಿಡಿಸ್ತಾ ಹೇಳ್ತಾ ಹೋಗ್ತೀನಿ ನೋಡಿ. ಅಟ್ಯಾಕ್ ಆಗಿರುವಂಥ ಪರ್ಟಿಕ್ಯುಲರ್ ಪ್ಲೇಸ್ ಬಂದು ಪಹಲ್ಗಾಮ್ ಅಂತ. It's a renowned tourist destination. ಒಂದು ಜಮ್ಮು ಕಾಶ್ಮೀರದ ಅತ್ಯಂತ ಟೂರಿಸ್ಟ್ ಡೆಸ್ಟಿನೇಷನ್ ಅಲ್ಲಿ ಅಟ್ಯಾಕ್ ಆಗಿದೆ. 28 ಫೇಟಲಿಟೀಸ್, ಅಂದ್ರೆ 28 ಜನ ಸತ್ತಿದ್ದಾರೆ ಅಂಡ್ 20 ಜನ ಇಂಜುರಿ ಆಗಿದ್ದಾರೆ. And this is after Mumbai Taj ಏನು ಅಟ್ಯಾಕ್ ಆಗಿತ್ತು long back in 2008. ಅದಾದ್ಮೇಲೆ the next big attack ಅಂತಂದ್ರೆ you could definitely say it is Jammu and Kashmir, this particular incident. ಆ ರೇಂಜ್ಗೆ ಸಿವಿಲಿಯನ್ಸ್ಗೆ ಇಂಜೂರ್ ಮಾಡಿದಂಥ ಒಂದು ಇನ್ಸಿಡೆಂಟ್ ಇದು. ಲೊಕೇಶನ್ ಬಂದು exactly Baisaran Valley near Pahalgam in Anantnag district. ಈ ಒಂದು ಲೊಕೇಶನ್ ಅಲ್ಲಿ ಈ ಇನ್ಸಿಡೆಂಟ್ ಆಗೋದು. ಆಕ್ಚುಲಿ ಈ ಒಂದು ಲೊಕೇಶನ್ ಏನು ಬೈಸರಾಮ್ ವ್ಯಾಲಿ ಅಂತದೆ, ಅಲ್ಲಿಗೆ ನೀವು ಹೋಗ್ಬೇಕಂದ್ರೆ ನಿಮ್ಗೆ ಯಾವುದೇ ರೀತಿಯ ಡೈರೆಕ್ಟ್ ಆಗಿ ಕಾರ್ ಆಗ್ಲಿ, ಬಸ್ ಹೋಗೋದು ಅಥವಾ ಯಾವುದೋ ಒಂದು ಸ್ಕೂಟಿ ತಗೊಂಡು ಹೋಗೋದು ಏನೂ ಮಾಡೋಕ್ಕಾಗಲ್ಲ. You should travel through a horse. Horse ಮೇಲೆ ಅಲ್ಲಿ ಟ್ರಾವೆಲ್ ಮಾಡಬೇಕು. ಸೊ ಆ ಥರದ ಡೆಸ್ಟಿನೇಷನ್ ಅನ್ನೇ ಪ್ಲಾನ್ ಮಾಡಿಬಿಟ್ಟು ಈ ಇದು ಯಾರು ರೆಸ್ಪಾನ್ಸಿಬಿಲಿಟಿ ತಗೊಂಡಿದ್ದಾರೆ ಇದ್ರದ್ದು ಕಂಪ್ಲೀಟ್ ಇದು ಅಂತಂದ್ರೆ, I also tell that ಅವ್ರಿಗೆ ಈ ನೋಡಿ, the actual ಪೆನೆಟ್ರೇಟರ್ಸ್ ಬಂದ್ಬಿಟ್ಟು the Resistance Front, TRP ಅಂತಾರೆ, an affiliate of Pakistan based Lashkar e Taiba, ಈ ಸುಳ ಮಕ್ಕಳು, and Hizbul Mujahideen claimed responsibility. ಈ ನನ್ನ ಮಕ್ಕಳಿಗೆ ಹೆಂಗೆ ಮೆಟ್ ತಗೊಂಡು ಹೊಡಿಯೋದಲ್ಲ, ಏನೇನು ಕತ್ತರ್ಸ್ ಕತ್ತರ್ಸ್ ಹಾಕ್ಬೇಕು ಅಂತ ನನಗೆ ಗೊತ್ತಾಗ್ತಿಲ್ಲ. ಯಾಕಂತಂದ್ರೆ ಇವರು ಹೆಂಗೆ ಟಾರ್ಗೆಟ್ ಮಾಡಿದ್ದಾರೆ ಅನ್ನೋ ಟಾರ್ಗೆಟಿಂಗ್ ಸೈಕಾಲಜಿನೇ ನಂಗೆ ತುಂಬಾ ಕ್ರೇಜಿ ಅನಿಸ್ತಿದೆ. ಅವರು ನಿಮ್ದು ಯಾವ ಜಾತಿ ಅಂತ ಕೇಳಿಲ್ಲ ಅಂತೆ. ಅವ್ರು ಕೇಳಿದ್ದು ಡೈರೆಕ್ಟ್ ಆಗಿ ನೀನ್ ಹಿಂದೂನಾ ಮುಸ್ಲಿಮ್ಮ ಅಂತ, ನೀನ್ ಯಾವ ರಿಲಿಜಿಯನ್ ಅಂತ. ಅಂದ್ರೆ ಅವ್ರ ಲೆಕ್ಕಾಚಾರದಲ್ಲಿ ನೀನು ಮುಸ್ಲಿಂ ಆಗಿದ್ರೆ ಇವನ್ ಬಂದ್ಬಿಡ್ತಾನೆ ಅವ್ರದ್ದು ಇದಕ್ಕೆ ಗ್ಯಾಂಗ್ಗೆ, ಹಿಂದೂ ಆಗಿದ್ರೆ ಅವನ ಅಜ್ಜಿ ಬರಲ್ಲ, ಅವನು ತಾಲಿಬಾನು ಇದು ನಕ್ಸಲ್ ಆಗಲ್ಲ ಅನ್ನೋ ಆ ಆ್ಯಂಗಲ್ ಅಲ್ಲಿ ಯೋಚನೆ ಮಾಡೋರು ಏನೋ ಗೊತ್ತಿಲ್ಲ. ನೋಡಿ, ಕಾಶ್ಮೀರಲ್ಲೂ ಮಳೆ ಬರೋ ತರ ಆಗ್ಬಿಟ್ಟಿದೆ ಕಂಡೀಷನು. ಬಟ್ ಈ ವಿಡಿಯೋ ನಾನು ಮಾಡಲೇಬೇಕು ಅಂತಂದ್ಬಿಟ್ಟು ಇಲ್ಲಿ ಮಾಡ್ತಾ ಇದ್ದೀನಿ. ಬಟ್ ಸ್ನೇಹಿತರೆ, this is very very unfortunate incident. 20 ಜನಕ್ಕೆ ಮೇಜರ್ ಒಂದು ರೇಂಜಿಗೆ ಇಂಜುರೀಸ್ ಆಗಿದೆ. ಆ್ಯಂಡ್ ಸತ್ತೋಗಿರೋದ್ರಲ್ಲಿ there are people from different countries actually. ಅಂದ್ರೆ ಒಂದು UAE ಇಂದ ಇದಾರೆ, ಆಮೇಲೆ 26 ವರ್ಷದ ನೇವಿ ಆಫೀಸರ್ ಇದ್ದಾರೆ, and an intelligence bureau official ಇದ್ದಾರೆ. And people who have died, they are from Karnataka, Kerala, Maharashtra, Gujarat, Haryana, West Bengal, Uttar Pradesh, ಇವೆಲ್ಲ ಇದರಿಂದ ಇದಾರೆ. ಕೆಲವು ಇಬ್ರು ಲೋಕಲ್ ರೆಸಿಡೆನ್ಸ್ ಸತ್ತೋಗಿದ್ದಾರೆ ಅಂಡ್ ಟೂ ಫಾರಿನ್ ಟೂರಿಸ್ಟ್. ಇಷ್ಟು ಜನ ಹೋಗಿದ್ದಾರೆ. And Indian government, prime minister security ಬಗ್ಗೆ ಇದು ಮಾಡಬೇಕು, ಹಂಗೆ ಹಿಂಗೆ ಪ್ರಶ್ನೆ ಮಾಡಿದ್ದಾರೆ. ಬಟ್ ಒಂದು ವಿಷಯ ಹೇಳ್ತೀನಿ ಕೇಳಿ, ಮನುಷ್ಯ ಮನುಷ್ಯತ್ವ ಮರ್ತಾಗ ಅವನ ಅಜ್ಜಿ ಯಾವ ಸೆಕ್ಯೂರಿಟಿನೂ ಏನಪ್ಪ ಮಾಡೋಕ್ಕಾಗತ್ತೆ ಕೇಳಿ. ಅಂತ ಜಾಗದಲ್ಲಿ ಯಾರಾದ್ರೂ ದೊಡ್ಡ ಇನ್ಫ್ಲೂಯೆನ್ಷಿಯಲ್ ಪರ್ಸನ್ ಯಾರಾದ್ರೂ ಇದ್ದಿದ್ರೆ ಏರ್ ಲಿಫ್ಟ್ ಗೀರ್ ಲಿಫ್ಟ್ ಮಾಡಿಸ್ತಿದ್ರು ಅನ್ಸುತ್ತೆ. ಅಲ್ಲಿರೋದೇನು ಸಾಮಾನ್ಯ ಜಮ್ಮು ಕಾಶ್ಮೀರದ ಜನ ಅಥವಾ non Kashmiris. Mainly Kashmir is known for apple, tourist destination. ಅಲ್ಲಿ ಹೋಗ್ಬಿಟ್ಟು ಜನ ಒಂದಿಷ್ಟು ಟೂರಿಸಮ್ ಉಳಿದಿರೋದೇ ಜನರಿಂದ ಆಕ್ಚುಲಿ, ಹೊರಗಡೆಯಿಂದ ಬರೋರಿಂದ. ಅಂಡ್ ಅಲ್ಲಿರೋ ಜನದ ಹೊಟ್ಟೆಪಾಡು ಸಹ ನಾವು ಟೂರಿಸ್ಟ್ಗಳು. ಬಟ್ ಅಲ್ಲೇ ಈ ಥರದ್ದು ಒಂದು ಇನ್ಸಿಡೆಂಟ್ ಆಯ್ತು ಅಂತಂದ್ರೆ it is very very unfortunate. And definitely ಮತ್ತೊಂದ್ಸತಿ ನಾವು ಕಾಶ್ಮೀರ್ಗೆ ಹೋಗ್ಬೇಕಂತ 10 ಸತಿ ಯೋಚನೆ ಮಾಡೋ ಥರ ಪರಿಸ್ಥಿತಿ ಬರುತ್ತೆ. ನನ್ಗಂತೂ ಅಬ್ಬಾ ಒಂದ್ಸತಿ ಬಂದಿದ್ದೆ ಸಾಕು ಅನ್ನೋ ರೇಂಜ್ಗೆ ಅನ್ಸ್ಬಿಟ್ಟಿದೆ. ಬಟ್ ನಿಜವಾಗ್ಲೂ ಹೇಳ್ತೀನಿ, ಈ ಥರದ ಇನ್ಸಿಡೆಂಟ್ಗಳು ನಮ್ಮೆಲ್ರಿಗೂ ಲೆಸನ್ಸ್ ಆಗಬೇಕು ಅನ್ಸುತ್ತೆ. And probably it will make India very much stronger is what I believe, because strength of India is itself unity is what I believe in. And I hope ನಾವೆಲ್ಲರೂ ಹಿಂದೂ, ಮುಸಲ್ಮಾನ, ಕ್ರೈಸ್ತ ಅನ್ನೋದೆಲ್ಲ ಏನಂತಾರೆ, ವಿಂಗಡಣೆ ಮಾಡದೆ ನಾವೆಲ್ಲರೂ ಒಂದು ಅಂತ ಬದುಕಿದ್ರೆ, ಅವನ್ ಯಾರೋ BJP ಅವನು ಮುಸ್ಲಿಂ ಎಗೇನ್ಸ್ಟ್ ಅಂತೆ, ಕಾಂಗ್ರೆಸ್ ಅವನು ಹಿಂದೂ ಎಗೇನ್ಸ್ಟ್ ಅಂತೆ, ಅವ್ದ್ಯಾವ್ದೋ ಪಾರ್ಟಿ ಅವನು ಇನ್ನೊಂದು ಎಗೇನ್ಸ್ಟ್ ಅಂತೆ, ಎಲ್ಲ ಇದು ವೋಟ್ ಬ್ಯಾಂಕ್ ಪಾಲಿಟಿಕ್ಸ್ ಗುರು. ನೀವು ದುಡ್ಡು ಮಾಡ್ಬೇಕು, ನೀವು ಯಾರೋ ಒಬ್ರನ್ನ ಎಗೇನ್ಸ್ಟ್ ಹಾಕಂತೀರಾ. ಇದನ್ ಮಾಡೋದ್ ಬಿಟ್ಟು ಮುಚ್ಕೊಂಡ್ ನಾವೆಲ್ಲರೂ ಭಾರತೀಯರು ಅಂತ ನೀವು ಇದ್ದಿದ್ದಿದ್ರೆ ಇಷ್ಟೊತ್ತಿಗೆ ಯಾವ ಟೆರರಿಸ್ಟು ಇಂಡಿಯಾ ಎಂಟರ್ ಆಗ್ತಿರ್ಲಿಲ್ಲ, ಯಾವ ಟೆರರಿಸ್ಟ್ ಕೈಲೂ ಏನು ಕಿತ್ಕೊಳಕ್ಕಾಗ್ತಿರ್ಲಿಲ್ಲ. ಆಕ್ಚುಲಿ ತಪ್ಪಿರುವಂಥದ್ದು ನಮ್ಮ ಪೊಲಿಟಿಷಿಯನ್ಸ್ದು. ಈ ಒಂದು ಬದಲಾವಣೆ ಆದ್ರೆ ಪ್ರಾಬಬ್ಲಿ ಇಲ್ಲೇನು ಜೀವಗಳು ಹೋಗಿದಾವಲ್ಲ, ಅದಕ್ಕೊಂದು ಸ್ವಲ್ಪ ಆದ್ರೂ ನ್ಯಾಯ ಸಿಗುತ್ತೆ. And I also saw one video ಎಲ್ಲಿ ಅವ್ರ ಗಂಡ ಹೆಂಡತಿ ಇಬ್ರು ಕರ್ನಾಟಕದವ್ರು ಯಾರೋ ಹೋಗಿದ್ದಿದ್ರು, ಅವ್ರ ಗಂಡ ತೀರೋಗ್ತಾರೆ, ಹೋಗೋಕ್ಕೂ ಮುಂಚೆ ಒಂದು ವಿಡಿಯೋ ಮಾಡ್ಕೊಂಡು ಹೋಗಿರ್ತಾರೆ ಅವರು. ಅಂಡ್ ಬಂದಾದ್ಮೇಲೆ ಅವ್ರ ಪರಿಸ್ಥಿತಿ ಹೆಂಗಿರುತ್ತೆ ಅಂತಂದ್ರೆ, ಅವರು ಬೇಸಿಕಲಿ ಆ ಹೆಂಡತಿನ ಅವ್ರು ಬಿಟ್ಟಿರೋದೇ ಒಂದೇ ರೀಸನ್ಗೆ, ಗಂಡನ್ ಸಾಯಿಸ್ಬಿಟ್ಟು ಹೆಂಡತಿಗೆ "You drop this message to PM Modi" ಅಂತ ಬಿಟ್ಟಿದ್ದಾರೆ ಅಂತಂದ್ರೆ, ಯಾವ ರೇಂಜಿನ ಕಿತ್ತೋಗಿರೋ ಟೆರರಿಸ್ಟ್ ನನ್ನ ಮಕ್ಳು ಇವರು ಅಂತ ನೀವು ಯೋಚನೆ ಮಾಡಿ. I think ಇಂಥವ್ರಿಗೆ ಯಾವ ತರ ಈ ಕಸಬ್ ತರ, ಏನಂತಾರೆ, ಫುಲ್ಲು ಹೋಮ್ ಟ್ರೀಟ್ಮೆಂಟ್ ಕೊಟ್ಟು ಅವನಿಗೆ ಎಷ್ಟೋ ಕೋಟಿ ಖರ್ಚು ಮಾಡಿದೀರಂತೆ. ಈ ನನ್ನ ಮಕ್ಳು ಹೆಂಗೆ ಇಂಡಿಯಾದವರು ಜೀವನೇ ಇಲ್ಲ, ಏನು ಲೆಕ್ಕಕ್ಕೆ ಇಲ್ಲ ಅನ್ನೋ ತರ ಠಕ್ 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 ಅಂತ ಸಾಯಿಸ್ತಾರಲ್ಲ, ಇವ್ರು ಇನ್ನೂ ಕ್ರೂರವಾಗಿ ಅವನ ಅಜ್ಜಿ ಸಿಕ್ಕಿದ್ರೆ ಬೆಂಗಳೂರು ಮೆಜೆಸ್ಟಿಕ್ ರೋಡಲ್ಲಿ ಬೆತ್ತಲೆ ಮಾಡ್ಬಿಟ್ಟು ಇವರು ಮರ್ಯಾದೆ ಹೋಗೋ ತರ, ನಾಳೆ ದಿನ ಗುರು ನಾನು ಹಿಂಗ್ ಮಾಡಲ್ಲ, ಈ ತರ ಲೈಫಲ್ಲೇ ಯಾರೋ ಮಾಡಬಾರ್ದು ಅನ್ನೋ ತರ ಇನ್ನಿಷ್ಟು ಜನ ಅನ್ಕೋಬೇಕು ಈ ಟೆರರಿಸ್ಟ್ ಗ್ರೂಪ್ಸ್ ಇರೋರು. ಆ ತರ ಚಿತ್ರ ಹಿಂಸೆ ಕೊಟ್ಬಿಟ್ಟು, ಅಂದ್ರೆ ಅದು ಚಿತ್ರ ಹಿಂಸೆ ತುಂಬಾ ಪಬ್ಲಿಕ್ ಆಗಿರ್ಬೇಕು, ಜನಕ್ಕೂ ಗೊತ್ತಾಗ್ಬೇಕು. ಅವನ ಅಜ್ಜಿ ಅವನ್ ಯಾರಾದ್ರೂ ನಿಂಗೆ ಎಷ್ಟು ಕೋಟಿ ಕೊಡ್ತೀನಿ, ನಿನ್ನನ್ನ ನಾನು ಚಿನ್ನದ ಹಾಸಿಗೆ ಮೇಲೆ ನಿಲ್ಲಿಸ್ತೀನಿ ಅಂತಂದ್ರು ಅವನು ಟೆರರಿಸಮ್ಗೆ ಇಳಿಬಾರ್ದು. ಆ ರೇಂಜ್ಗೆ ನೀವು ಪನಿಷ್ಮೆಂಟ್ ಕೊಟ್ರೆ ಏನೋ ಒಂದು ಬದಲಾವಣೆ ಆಗುತ್ತೆ. ಇಲ್ಲ ಅಂತಂದ್ರೆ ಅವನ ಅಜ್ಜಿ ಇರೋ ಬರೋ ಜನನೆಲ್ಲ ಏನಂತಾರೆ, ಹಿಂದೂ ಆಗ್ಲಿ, ಮುಸ್ಲಿಂ ಆಗ್ಲಿ, ಕ್ರೈಸ್ತನ ಆಗ್ಲಿ, ಈ ನನ್ನ ಮಕ್ಕಳು ಈ ಏನು ಟೆರರಿಸ್ಟ್ ಆರ್ಗನೈಸೇಷನ್ಸ್ಗಳಿದಾವಲ್ಲ, ಅವರು ಪಕ್ಕಾ ಟೆರರಿಸಮ್ಗೆ ಡ್ರೈವ್ ಮಾಡ್ತಾರೆ. ಅವನ ಅಜ್ಜಿ ಮಳೆ ಬರ್ತಿದೆ. So at the end I am going to end this video. I hope I get back to Bangalore very soon ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದ, ನಮಸ್ಕಾರ, and keep supporting Voice with Sushan. ನಿಮ್ಮ ಧ್ವನಿ ಸದಾ ನಾನಾಗಿರ್ತೇನೆ. ನಮಸ್ಕಾರ ಗೈಸ್.